ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಎರಡ್ನೂರನೇ ವರ್ಷದ ಐತಿಹಾಸಿಕ ಕಿತ್ತೂರು ವಿಜಯೋತ್ಸವದ ಸಂಭ್ರಮಾಚರಣೆಯ ಬಗ್ಗೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಏನಂದ್ರು? ಹೌದು, ಇಂದು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಎಲ್ಲಾ ತಾಲೂಕಾ ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಕೆಡಿಪಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ತಾಲೂಕಿನ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಪ್ರಗತಿ ಪರಿಶೀಲನೆ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ ವಿವಿಧ ಪ್ರಶ್ನೆಗಳಿಗೆ ಉತ್ತರ ನೀಡಿ ಸಿಎಂ ಸಿದ್ದರಾಮಯ್ಯನವರು ನಮ್ಮ ಪರಮೋಚ್ಚ ನಾಯಕರು, ಅವರ ರಾಜೀನಾಮೆ ನೀಡುವ ಅವಶ್ಯಕತೆ ಇಲ್ಲ, ಅವರೇ ಮುಂದುವರಿಯಲಿ ಎಂದು ಹೇಳಿ ಕಿತ್ತೂರು ಉತ್ಸವದ ಬಗ್ಗೆ ಮಾತನಾಡಿದ್ದಾರೆ.
ಇನ್ನು ಇವತ್ತು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರು ಒಂದ್ ರೀತಿ ಅವರ ನೇತೃತ್ವದಲ್ಲಿ ಒಂದ್ ರೀತಿ ತಾಲೂಕು ಒಂದ್ ರೀತಿ ಕೆಡಿಪಿ ಸಭೆ ನಡೆದಿದೆ. ಸಾಕಷ್ಟು ಅಧಿಕಾರಿಗಳಿಗೆ ಸಾಕಷ್ಟು ನಿರ್ದೇಶನ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಶಾಸಕರ ಜೊತೆಗೆ, ಸರ್ ನಮಸ್ತೆ. ವಿಶೇಷವಾಗಿ ಇವತ್ತು ಕೆಡಿಪಿ ಸಭೆ ತ್ರೈಮಾಸಿಕ ಸಭೆ ನಡೆಸಿದ್ರ, ಏನೇನು ಅಧಿಕಾರಿಗಳು?
ಈ ಮತ್ತು ಯೂಶ್ವಲಿ ಈ ತ್ರೈಮಾಸಿಕ ಸಭೆ ಅಂತಂದ್ರೆ ಏನೇನು ಕೆಲಸ ಯಾವ್ಯಾವ ಡಿಪಾರ್ಟ್ಮೆಂಟಾಗ ನಡೆದಾವು, ಕುಂದು ಕೊರತೆಗಳು ಚರ್ಚೆ ಮಾಡ್ತಿರ್ತೇವೆ. ಅದು ಸಾಧ್ಯ ಆದಷ್ಟು ಪಬ್ಲಿಕ್ಕಿಗೆ ಇಂಟರ್ವೆನ್ಷನ್ ಆಗದ ರೀತಿಯಾಗಿ ಎಲ್ಲರೂ ಕೆಲಸ ಮಾಡಿರ್ತಕ್ಕಂಥ ನಿಟ್ಟಿನಲ್ಲಿ ಹೇಳಿದರು. ಭಾಳ ಬಹುತೇಕ ಭಾಳಷ್ಟು ಡಿಪಾರ್ಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಿದಂಥವ್ರು ಅದಾರು. ಅದೇ ಥರ ಮಾಡಿ ಎಲ್ಲ ಕಿತ್ತೂರು ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ನಿಟ್ಟಿನಲ್ಲಿ ಒಯ್ಲಿಕ್ಕೆ ಎಲ್ಲರೂ ಕೆಲಸ ಮಾಡ್ರಿ ಅಂತ ಹೇಳಕ್ಕೆ ಬಯಸ್ತೀನಿ.
ಈಗ ನಿನ್ನೆ ತಾನೇ ಕಿತ್ತೂರು ಏಳ್ನೂರು ಉತ್ಸವ ಆಗಬೇಕು ಅಂತ ಹೇಳ್ಬಿಟ್ಟು ಕಂದಾಯ ಸಚಿವರವರ ಒಂದು ರೀತಿ ನೇತೃತ್ವದಲ್ಲಿ ನಡೆದಿದೆ. ಒಂದು ರೀತಿ ಥೀಮ್ ಪಾರ್ಕು ಮತ್ತೆ ಹಲವಾರು ಕಾಮಗಾರಿಗಳು ನಡಿಬೇಕು ಅಂತ ಇದಾಗಿದೆ. ಏನೇನು ನಡೀತು?
ಯೂಶ್ವಲಿ ಯಾಕಂದ್ರೆ ಈ ಸಲ ಎರಡು ನೂರನೇ ವರ್ಷದ್ದು ಈ ನಮ್ಮ ವಿಜಯೋತ್ಸವ ಚೆನ್ನಮ್ಮಾಜಿ ಅವರು, ಅದರ ರಿಮೆಂಬರೆನ್ಸಿಗೆ ಒಂದು ಸುಮಾರು ಏಳೆಂಟು ತಿಂಗಳ ಹಿಂದ್ಗಡೆಯಿಂದನೇ ಪ್ಲ್ಯಾನ್ ಮಾಡ್ತಾಯಿದ್ವಿ. ಎಲ್ಲ ಒಂದು ಡಿಫ್ರೆಂಟಾಗಿ ಈ ಕಿತ್ತೂರಿಗೆ ಒಂದು ಥೀಮ್ ಪಾರ್ಕ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಆರ್ಕಿಟೆಕ್ಟ್, ಲ್ಯಾಂಡ್ಸ್ಕೇಪರ್ಸ್ ಕರ್ಕೊಂಡು ಮಾಡಿದ್ವಿ. ಬಹುತೇಕ ನಿನ್ನೆ ಅಂತ ತೊಗೊಂಡು ಹೋದಂಥ ಟೈಮ್ನಲ್ಲಿ ಎಲ್ಲದಕ್ಕೂ ಕೂಡ ಅನುಮೋದನೆ ಕೊಡುವಂಥ ಕೆಲಸ ಮಾಡಿದ್ವಿ. ಇಡೀ ಈ ವರ್ಷ ಅತಿ ವಿಜೃಂಭಣೆಯಿಂದ ಈ ಉತ್ಸವವನ್ನು ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವ್ರನ್ನ ಒಂದು ಮೂರು ನಾಲ್ಕು ಸಲ ಕೋರಿದಾಗ ಕೂಡ ಡೆಫಿನೆಟಾಗಿ ಕೊಡ್ತೀನಪ್ಪ ಕೊಡ್ತೀನಿ ಅಂತ ಹೇಳಿ ಆ ಪ್ರಕಾರ ಸುಮಾರು ಐದು ಕೋಟಿ ರೂಪಾಯಿಯನ್ನು ಉತ್ಸವಕ್ಕೆ ಮೀಸಲಿಟ್ಟಿದ್ದರು. ಅದ್ರ ಜೊತೆಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಸಹ ನಮ್ಮ ಜೊತೆ ಇದ್ದು ಹೇಳಿದಂಥ ಕಿತ್ತೂರು ಎಮ್ ಎಲ್ ಎ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡಿಕೊಡ್ರಿ ಅನ್ನುವಂಥ ಸಪೋರ್ಟ್ ಕೊಟ್ಟು ಅದನ್ನು ಕೊಡಿಸುವಂಥ ಕೆಲಸ ಮಾಡಿದರು.
ಸರ್, ಈಗ ಇನ್ನೊಂದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ವಿಶೇಷ ನಿಮ್ಮ ಪಕ್ಷದ ಒಂದು ಶಾಸಕಾಂಗ ಪಕ್ಷದ ನಾಯಕರು, ವಿಶೇಷವಾಗಿ ಅವರು ಕ- ಒಂದು ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡಬೇಕು ಅಂತ ಒಂದ್ ಕಡೆ ಒತ್ತಡ ಇದೆ. ರಾ- ರಾಜ್ಯಪಾಲರು ಸಹ ಒಂದ್ ರೀತಿ ಇದು ಕೊಟ್ಟಿರ್ತಾರೆ. ವಿಶೇಷವಾಗಿ ಅದ್ರ ಬಗ್ಗೆ ಏನ್ ಹೇಳಿಕ್ಕೆ?
ನೋಡ್ರಿ, ಎಲ್ಲರೂ ಅದನ್ನೇ ಹೇಳ್ತಾರೆ, ನಾನು ಅದನ್ನೇ ಹೇಳೋದು.
ಎಷ್ಟು ಮಂದಿ ಇಲ್ರಿ ಪ್ರಾಸಿಕ್ಯೂಷನ್ನಿಗೆ ಇದನ್ನು ಮಾಡಿ ಕೊಟ್ಟು ಬಿಟ್ರೆ ರಾಜೀನಾಮೆ ಕೊಡ್ಬೇಕು. ಹಂಗೆ ತೆಗೆದ್ರೆ ಒಂದು ನಾಲ್ಕುನೂರು ಮಂದಿ ಹೋಗ್ತಾರೆ ಈಗ ಒಳಗೆ. ಆಗಲಿ, ಅದ್ರ ಬಗ್ಗೆ ಎನ್ಕ್ವೈರಿ ಆಗಲಿ, ತಪ್ಪಿತಸ್ಥರಿದ್ರೆ ಅದು ಮುಂದಿನ ವಿಚಾರ. ಈಗ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಅನ್ನೋದಾಗೋದಲ್ಲ. ಈಗ ಅಲ್ಲಿ ಇದ್ದಂಥ ಕೇಸ್ಗಳು ಎಷ್ಟು ಅದಾವ, ಒಂದೊಂದು ವರ್ಷಗಟ್ಟಲೆ ಕುಂತಿದ್ದಾವೆ. ಯಾವತ್ತೂ ಅದನ್ನು ಪ್ರಾಸಿಕ್ಯೂಷನ್ಗೆ ಇವತ್ತಿಗೆ ಕೊಟ್ಟಿಲ್ಲ. ಇವ್ರು ಮುಂಜಾನೆ ಕೊಡ್ತಾರೋ ಸಂಜೆಗೆ ಪ್ರಾಸಿಕ್ಯೂಷನ್ ಮಾಡ್ರಿ ಅಂತಂತಂದ್ರೆ, ಅನುಮತಿ ಕೊಡ್ತಾರಂತಂದ್ರೆ ಇದ್ರ ಉದ್ದೇಶ ಏನು ಅಂತ. ಅದಕ್ಕೆ ಬಿ ಜೆ ಪಿಯವರ ಗವರ್ನರ್ ಕಚೇರಿಯನ್ನು ದುರುಪಯೋಗ ಮಾಡೋಕೆ ಇದನ್ನ ಇದನ್ನ ಮುಖ್ಯಮಂತ್ರಿಗಳನ್ನ ಒಂದು ಯಾವುದೋ ಇದನ್ನು ಹಾಕಿ ಹುನ್ನಾರ ಮಾಡಿ ಅವ್ರನ್ನ ಇಳಿಸ್ಬೇಕು ಅನ್ನೋ ವಿಚಾರ ಐತಿ. ಅದೇನು ಅಸಾಧ್ಯ ಮಾತು. ನಾವೆಲ್ಲರೂ ಸಿದ್ದರಾಮಯ್ಯ ಅವ್ರ ಜೊತೆ ಇರ್ತೀವಿ, ಅವರೇ ಮುಂದೆ.
ಕೊನೆಯ ಪ್ರಶ್ನೆ ಸರ್, ರಾಷ್ಟ್ರೀಯ ಉತ್ಸವ ಆಗಬೇಕು ಅಂತ ಒಂದ್ ಕಡೆ ಇದೆ, ಕೇಂದ್ರ ಸರ್ಕಾರದಿಂದ ಏನಾದ್ರು ಅನುದಾನ ಆಗ್ರಹ ಮಾಡ್ತೀರಾ ಸರ್? ಏನಾದ್ರು ಕೊಡ್ಬೇಕು ಅಂತ?
ಡೆಫಿನೆಟಾಗಿ ಎಲ್ಲರೂ, ಬರೀ ರಾಜ್ಯ ಸರ್ಕಾರದವರು, ಬರೀ ಕಿತ್ತೂರವರು, ಬರೀ ಬೆಳಗಾವ್ದವ್ರು ಮಾಡಿದ್ರೆ ಆಗೋದಲ್ಲ. ಎಲ್ಲರಿಗೂ ಪತ್ರ ಬರೆದೆವು, ಎಲ್ಲರಿಗೂ ರಿಕ್ವೆಷನ್ ಕೊಟ್ಟೆವು. ಅವ್ರವ್ರ ಹಂತದಲ್ಲಿ ಅವ್ರವ್ರು ಮಾಡ್ಬೇಕಾಗತ್ತೆ. ನಾವು ಕಿತ್ತೂರವ್ರು ನಾವು ಕಿತ್ತೂರವ್ರು ಏನು ಮಾಡ್ಬೇಕು ಮಾಡ್ಬೇಕು, ಜಿಲ್ಲಾದವ್ರು ನಮಗೆ ಏನು ಸಪೋರ್ಟ್ ಕೊಡಬೇಕು, ರಾಜ್ಯ ಸರ್ಕಾರ ವತಿಯಿಂದ ನಮಗೆ ಏನು ಮಾಡೋದು ಮಾಡ್ಬೇಕು. ಅದ್ರ ಜೊತೆ ಜೊತೆಯಾಗಿ ಕೇಂದ್ರದವರು ಕೂಡ ಈ ಕಡೆ ಗಮನ ಹರಿಸುವಂಥ ಕೆಲಸ ಮಾಡ್ಬೇಕು.
ವಿಶ್ವ ಒಟ್ಟು ಗೊತ್ತಾಯ್ತಲ್ಲ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj.